ತಾಲೂಕಿನ ಮರಳವಾಡಿ ಹೋಬಳಿಗೆ ಸೇರಿದ ಬನವಾಸಿ ವಿವಿಧೋದ್ದೇಶ ಪ್ರಾಥಮಿಕ ಕೃಷಿ ಗ್ರಾಮೀಣ ಸಹಕಾರ ಸಂಘ ನಿಯಮಿತದ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಜಿ.ಕೆ. ರಂಗಣ್ಣ ಹಾಗೂ ಉಪಾಧ್ಯಕ್ಷರಾಗಿ ವಡ್ಡರಕುಪ್ಪೆಯ ವಸಂತಮ್ಮ ಅವಿರೋಧವಾಗಿ ಆಯ್ಕೆಗೊಂಡಿದ್ದಾರೆ. ಬನವಾಸಿ ವಿವಿಧೋದ್ದೇಶ ಪ್ರಾಥಮಿಕ ಕೃಷಿ ಗ್ರಾಮೀಣ ಸಹಕಾರ ಸಂಘ ಚುನಾವಣೆಗೆ ಜಿ.ಕೆ. ರಂಗಣ್ಣ ಹಾಗೂ ವಸಂತಮ್ಮನವರನ್ನು ಹೊರತುಪಡಿಸಿ ಮತ್ಯಾರೂ ಸಹ ನಾಮಪತ್ರವನ್ನು ಸಲ್ಲಿಸದ ಕಾರಣ ಚುನಾವಣಾಧಿಕಾರಿ ಮಂಜುನಾಥ್ರವರು ಅಧ್ಯಕ್ಷರಾಗಿ ಗೋದೂರಿನ ರಂಗಣ್ಣ ಹಾಗೂ ಉಪಾಧ್ಯಕ್ಷರಾಗಿ ವಡ್ಡರಕುಪ್ಪೆಯ ವಸಂತಮ್ಮ ಅವಿರೋಧವಾಗಿ ಆಯ್ಕೆಯಾಗಿರುವುದಾಗಿ ಘೋಷಣೆ ಮಾಡಿದರು. ನೂತನ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರಿಗೆ ಕಲ್ಲನಕುಪ್ಪೆಯ ಜಯಕುಮಾರ್, ರಾಜು, ಚಂದ್ರಣ್ಣ, ಬಸವರಾಜು, ಮರಸಹಳ್ಳಿಯ ತಾಯಿ ಮುದ್ದಮ್ಮ, ನರೀಪುರದ ಗೋವಿಂದರಾಜು, ಬನವಾಸಿಯ ತಗಡೇಗೌಡ, ಮಲ್ಲೇಶ್, ಕಮಲಾಪುರದ ಎಸ್. ಹೇಮಂತ್ ಕುಮಾರ್, ಅರಗಡಕಲ್ಲಿನ ರಾಜಣ್ಣ, ಟಿ. ಮಣಿಯಂಬಾಳಿನ ಬಸವರಾಜು, ವಡ್ಡರಕುಪ್ಪೆಯ ಶಂಕರಣ್ಣ, ಮಸರಳ್ಳಿಯ ರಾಜು, ಕೋಣಾಳುಗುಂದಿಯ ಮಲ್ಲೇಶ್, ವಿಜಯಕುಮಾರ್ ಆಗಮಿಸಿ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರಿಗೆ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಎನ್ಡಿಎ ಮೈತ್ರಿಕೂಟದ ಏಳು ಜನ ನಿರ್ದೇಶಕರು ಉಪಸ್ಥಿತರಿದ್ದರು. ತಮ್ಮ ಬೆಂಬಲವನ್ನು ಸಹ ವ್ಯಕ್ತಪಡಿಸಿದರು. ಸಹಾಯಕ ಚುನಾವಣಾಧಿಕಾರಿಗಳಾಗಿ ಸಂಘದ ಸಿಇಒ ಎಚ್.ಕೆ. ಕೃಷ್ಣಪ್ಪ, ಗುಮಾಸ್ತರಾದ ಲಕ್ಷ್ಮೀನಾರಾಯಣ್, ರುಕ್ಮಿಣಿ ಚುನಾವಣಾ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡಿದ್ದರು.
ಸದಸ್ಯರು ಒಗ್ಗಟ್ಟಾಗಿ ಸೇರಿ ಅಧ್ಯಕ್ಷರನ್ನಾಗಿ ರಂಗಣ್ಣರವ್ರನ್ನ, ಉಪಾಧ್ಯಕ್ಷರನ್ನಾಗಿ ವಸಂತಮ್ಮನವರನ್ನು ಮಾಡಿದ್ದಾರೆ. ನೀವು ಜನರ ಆಶೋತ್ತರಗಳಿಗೆ ಸ್ಪಂದಿಸಿ, ಅವರ ಸಮಸ್ಯೆಗಳಿಗೆ ಸ್ಪಂದಿಸಿ, ಮುಂದಿನ ದಿನಗಳಲ್ಲಿ ಸಂಘನ ದೊಡ್ಡ ಮಟ್ಟಿಗೆ ಬೆಳೆಸ್ಕೊಂಡು ಹೋಗಬೇಕು. ಅದರಲ್ಲಿ ಆಗಿರುವಂಥ ಇವಾಗ ಇತ್ತೀಚೆಗೆ ನಡೆದಿರತಕ್ಕಂಥ ಈ ಹಗರಣಗಳೆಲ್ಲ ಸ್ವಲ್ಪ ನೋಡಿ, ಅವೆಲ್ಲ ಸ್ವಲ್ಪ ಜನಗಳ ರೈತರಿಗೆ ದುಡ್ಡು ಭಾರಿ ಅನ್ಯಾಯ ಆಗುತ್ತೆ. ಅದರಿಂದ ಎಲ್ಲರೂ ಅದನ್ನು ಅವ್ರಿಗೆ ನ್ಯಾಯ ಕೊಡಿಸಿ ರೈತರಿಗೆ ಇದು ಮಾಡಬೇಕು, ಸಹಕಾರ ಮಾಡಬೇಕು ಅಂತ ಹೇಳ್ತಾ ಎರಡು ಮಾತು ಮುಗಿಸ್ತೀನಿ. ಇದರಲ್ಲಿ ನಮ್ಮ ಹೇಮಂತಣ್ಣವರು ಪಾತ್ರ ತುಂಬ ಮುಖ್ಯವಾದ ಪಾತ್ರ. ಅವರು ನಮಗೆಲ್ಲ ಹುರಿದುಂಬಿಸಿ ಈ ಒಂದು ಇದಕ್ಕೆ ಚುನಾವಣೆ ಎಲೆಕ್ಷನ್ನಲ್ಲಿ ಭಾರಿ ಸಹಕಾರ ಕೊಟ್ಟು ಎಲ್ಲರನ್ನೂ ಒಗ್ಗೂಡಿಸಿ ಅವರು ಭಾರಿ ಶ್ರಮ ಪಟ್ಟು ಮಾಡಿದ್ದಾರೆ. ಇವತ್ತು ಈ ಜಯನ ಅವರು ನಮ್ಮ ಅಧ್ಯಕ್ಷರಾದ ವಿಜಯ್ ಕುಮಾರ್ ಹಾಗೂ ನಮ್ಮ ಎಲ್ಲ ಈ ಬನವಾಸಿ, ಮರಳವಾಡಿ, ತೋಕಸಂದ್ರ ಈ ಭಾಗದ ಎಲ್ಲ ಕಾರ್ಯಕರ್ತರು, ನಮ್ಮ NDA ಕಾರ್ಯಕರ್ತರು ಎಲ್ಲರಿಗೂ ಸಲ್ಲಬೇಕು. ಎಲ್ಲರ ಹೆಸರು ಹೇಳೋಕ್ಕಾಗಲ್ಲ, ಕ್ಷಮಿಸಬೇಕು ಹೇಳ್ತಾ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಭಾರತ್.
ಮಾತಾಡ್ರಿ. ಏನ್ ಬನವಾಸಿ VSS ಸಂಘದ ಅಧ್ಯಕ್ಷರಾದ 15 ವರ್ಷದಿಂದ ನೆಲಗುಂದಿಗೆ ಬಿದ್ದಿರುವ ಬನವಾಸಿ ಸೊಸೈಟಿ ಈಗ ವರ್ಷ ಪುನರ್ಜನ್ಮ ನೀಡಿ ಹೊಸದಾಗ ಆಯ್ಕೆ ಮಾಡಿದಂಥ 7 ಜನರಲ್ಲಿ ಇವತ್ತು ಅಧ್ಯಕ್ಷರ ಎಲೆಕ್ಷನ್ ನಡೆದಾಗ ಉಪಾಧ್ಯಕ್ಷರ ಎಲೆಕ್ಷನಲ್ಲಿ ರಂಗಣ್ಣರು ಹಾಗೂ ವಸಂತಮ್ಮರಿಗೆ ಮಾಡಿದ್ದೀವಿ. ಇನ್ನು ಮುಂದೆ ನಮ್ಮ ಬನವಾಸಿ VSSN ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ಸಹ ರೈತರಿಗೆ ಒಳ್ಳೆ ಅನುಕೂಲತೆ ಮಾಡಿಕೊಂಡು ಮುಂದುವರ್ಸ್ಕೊಂಡು ಹೋಗ್ತೀವಿ ಅನ್ನೋ ಭರವಸೆ ನಾವು ಕೊಡ್ತಾ ಇದ್ದೀವಿ.
ವಿವಿಧೋದ್ದೇಶ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ಬ್ಯಾಂಕ್ನ ಏನು ಸೊಸೈಟಿ ಎಲೆಕ್ಷನ್ ನಡೆದಿತ್ತು, ಇವತ್ತು ಅಧ್ಯಕ್ಷ ಎಲೆಕ್ಷನ್ ಆಗಿತ್ತು. ಸೊ ಅದರಲ್ಲಿ ನಮ್ಮ ತಂಡದಿಂದ 7 ಜನ ಸದಸ್ಯರನ್ನು ಜನರು ಆಯ್ಕೆ ಮಾಡಿದ್ರು. ಆ 7 ಜನ ಇವತ್ತು ಅಧ್ಯಕ್ಷರು, ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಅಧ್ಯಕ್ಷರನ್ನಾಗಿ ಮೊದಲು ರಂಗಣ್ಣನವರನ್ನ ಆಯ್ಕೆ ಮಾಡಿದ್ದಾರೆ, ಮೊದಲು ಉಪಾಧ್ಯಕ್ಷರಾಗಿ ವಸಂತಮ್ಮನವರನ್ನ ಆಯ್ಕೆ ಮಾಡಿದ್ದಾರೆ. ಸೊ ಈ ಗೆಲುವು ನಮ್ಮ ಜನತೆಯ ಆಶೀರ್ವಾದ ಮತ್ತು ನಮ್ಮ ಸಂಘದ ಸದಸ್ಯರು ಯಾರಿದ್ದಾರೆ ಇವರ ಆಶೀರ್ವಾದದಿಂದ ಪಡೆದುಕೊಂಡಿರುವ ಗೆಲುವಾಗಿದೆ ಹಾಗೂ ನಮ್ಮ ಕಾರ್ಯಕರ್ತರ ಗೆಲುವಾಗಿದೆ. ಇನ್ನು ಮುಂದಕ್ಕೆ ಯಾವುದೇ ಒಂದು ರೀತಿ ತೊಂದರೆ ಆಗದಂಗೆ ಮತ್ತೆ ಜನಗಳಿಗೆ ಏನ್ ಸಹಕಾರ ನೀಡಬೇಕು ಆ ಸಹಕಾರ ನೀಡೋಕ್ಕೆ ನಮ್ಮ ರಂಗಣ್ಣವರಾಗ್ಲಿ, ವಸಂತಮ್ಮನವರಾಗ್ಲಿ ಅಥವಾ ಉಳಿದ ಸದಸ್ಯರುಗಳಾಗ್ಲಿ ಎಲ್ಲರೂ ಅವ್ರ ಜೊತೆ ಸದಾ ನಿಲ್ತಾರೆ.
ನಮ್ಮ ಮತದಾರ ಬಂಧುಗಳು ಎಲ್ಲ ನಮ್ಮನ್ನು ಸಹಕರಿಸಿ ನಮ್ಮ ಜಯಗಳಿಸಿದ್ದಾರೆ. ಅವರಿಗೆ ಧನ್ಯವಾದಗಳು. ಸೊಸೈಟಿ ಎಲೆಕ್ಷನ್ ನಡೀತು, ಎಲ್ಲ ಜನಗಳು ನಮಗೆ ಆಶೀರ್ವಾದ ಮಾಡವ್ರೆ.
ಫೋನ್ ಆಫ್ ಮಾಡಿ.
ಅವರಿಗೆಲ್ಲ ಈ ಅಭಿವೃದ್ಧಿಗೆ ಮತ್ತು ಸಂಘದ ಶ್ರೇಯೋಭಿವೃದ್ಧಿಗೆ ಸದಸ್ಯನಾಗಿ ಶ್ರಮಿಸುತ್ತೇನೆ. ನನ್ನನ್ನು ಆಯ್ಕೆ ಮಾಡಿದ ಮತದಾರ ಬಂಧುಗಳಿಗೆ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ.
ಹೇಳಿ, ಹೇಳಿ, ಹೇಳ್ಕೊಡಿ, ಹೇಳಿ.
ಬನವಾಸಿ VSS ಸಹಕಾರ ಸಂಘದ ಸದಸ್ಯರನ್ನು ಮತ್ತು ಅಧ್ಯಕ್ಷರನ್ನಾಗಿ ಮಾಡಿ ನಮ್ಮನ್ನೆಲ್ಲ ಜಯಗಳಿಸಿದ್ದಾರೆ. ಅವರಿಗೆ ನನ್ನ ಕೃತಜ್ಞತೆಗಳು.
ಬನವಾಸಿ VSSN.